ಸ್ವತಂತ್ರ ಹೋರಾಟದಲ್ಲಿ ನಮ್ಮ ಕನ್ನಡಿಗರ ಕೊಡುಗೆ ತುಂಬ ದೊಡ್ಡದಿದೆ. ನಮ್ಮ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ನಮ್ಮ ಜನ ಎಷ್ಟು ತಿಳ್ಕೊಂಡಿದ್ದಾರೆ, ಅವ್ರ ಬಗ್ಗೆ ಎಷ್ಟು ಮಾಹಿತಿ ಇದೆ, ಅದು ನಮ್ಮ ಜನನೇ ಕೇಳೋಣ ಅಂತ ಬನ್ನಿ. ಸ್ವತಂತ್ರದ ಬಗ್ಗೆ, ಭಾರತದ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿ.
ಭಾರತ ಬಗ್ಗೆ ನಾವು ಪ್ರಾಣ ಕೊಡ್ತೀವಿ ಸರ್, ಪ್ರಾಣ ಕೊಡ್ತೀವಿ.
ಕರ್ನಾಟಕದಿಂದ ಸ್ವತಂತ್ರ ಹೋರಾಟ ಮಾಡಿದವ್ರ ಹೆಸರುಗಳೇನಾದ್ರು ಗೊತ್ತಾ ನಿಮಗೆ? ಕರ್ನಾಟಕದಿಂದ ಯಾರು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿದ್ರು, ಅವ್ರ ಬಗ್ಗೆ ಏನಾದರೂ ಗೊತ್ತಾ ನಿಮ್ಗೆ?
ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹೋಗಿದ್ದರು ಗೋಕಾಕ್ ವರದಿಯಲ್ಲಿ. ಅದು ಬಿಟ್ಟ ಮೇಲೆ ವಾಟಲ್ ರಾಂಗ್ಸ್ ಮಾಡ್ತಾ ಇದ್ದಾರೆ. ಹಾಂ, ಆಯ್ತಾ, ಬೇಕಾದಷ್ಟು ಜನ. ಆಮೇಲೆ ಮುಂದೆ ಹಿಂದೆ ಇದ್ದಿದ್ದು ಗೋವಿಂದರಾಜ ಅವರು ಇವರು ಅಂಥವರೆಲ್ಲ ಮಾಡಿದ್ದಾರೆ ಸರ್.
ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ,
ಮಹಾತ್ಮ ಗಾಂಧಿ. ನನ್ನ ಫೇವ್ರೇಟ್ ಭಗತ್ ಸಿಂಗ್. ಭಗತ್ ಸಿಂಗ್, ಅಂಬೇಡ್ಕರ್ ನನಗೆ ಇನ್ಸ್ಪಿರೇಷನ್. ಏನಕ್ಕಂದರೆ ನಾನು ಲಾ ಮಾಡಬೇಕಂತ ಇದ್ದೀನಿ.
ಇಲ್ಲಿ ಬಾಲ್ ಗಂಗಾಧರನಾಥ ಸ್ವಾಮಿ ತಿಲಕ್, ಬಾಲ್ ಗಂಗಾಧರ್ ಸರ್ ಐಡಿಯಾ ಇಲ್ಲ ಸರ್ ಅಷ್ಟು. ಒಟ್ಟು ಇದ್ದಾರೆ, ಜಾಸ್ತಿ ಜನ ಇದ್ದಾರೆ. ಈ ರಾಣಿ ಚೆನ್ನಮ್ಮ ಎಲ್ಲ ಹೇಳ್ತಾರೆ, ರಾಣಿ ಚೆನ್ನಮ್ಮ ಭಾಳ ಜನ ಇದ್ದಾರೆ ಸರ್, ನೆನಪಿಲ್ಲ ಅಷ್ಟು ಸ್ವಲ್ಪ.
ಕಿತ್ತೂರು ರಾಣಿ ಚೆನ್ನಮ್ಮ.
ಸಂಗೊಳ್ಳಿ ರಾಯಣ್ಣ,
ಒನಕೆ ಓಬವ್ವ. ಒನಕೆ ಓಬವ್ವ.
ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಇವರೆಲ್ಲ ನೋಡಿದ್ರೆ ಆ್ಯಕ್ಚುಲಿ ಇವರೆಲ್ಲ ನಮ್ಮ ಕನ್ನಡದವರು, ಇಡೀ ಭಾರತ ದೇಶಕ್ಕೋಸ್ಕರ ಹೋರಾಡಿದವರು ಕೂಡ. ಆಲ್ಮೋಸ್ಟ್ ತುಂಬ ತುಂಬ ಜನ ಇದ್ದಾರೆ ಹೇಳ್ತಾ ಹೋದ್ರೆ.
ಸಂಗೊಳ್ಳಿ ರಾಯಣ್ಣ,
ಸಂಗೊಳ್ಳಿ
ಒನಕೆ ಓಬವ್ವ. ಒನಕೆ ಓಬವ್ವ.